ಭಾಗ್ಯಲಕ್ಷ್ಮಿ ಸೀರಿಯಲ್ನ ಬಗ್ಗೆ ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ನಂಬರ್ 1 TRP ಸ್ಥಾನದಲ್ಲಿ ಬರುತ್ತ ಅತಿ ದೊಡ್ಡ ಸೀರಿಯಲ್ ಅಂತ ಹೇಳ್ಬೋದು. ಇನ್ನು ಲಕ್ಷ್ಮೀ ಬಾರಮ್ಮ ಇದು ಎರಡು ಒಂದೇ ಸಮಯದ ಸಂದು ಶುರು ಆಗಿದ್ರು ಸಹ ಲಕ್ಷ್ಮೀ ಬಾರಮ್ಮ ಏನೋ ಮುಗೀತು ಅಂದರೆ ಭಾಗ್ಯಲಕ್ಷ್ಮಿ ಏನೋ ಕತೆ ಹೋಗ್ತಾ ಹೋಯಿತು. ಆದರೆ ಈಗ ಇತ್ತೀಚೆಗೆ ಬರ್ತಾರಂಥ ಕತೆ ಟ್ವಿಸ್ಟು ಭಾಗ್ಯದ ತಂಗಿಯ ಪಾತ್ರದಲ್ಲಿ ಇಲ್ಲಿ ಮುಂದುವರ್ಸಕ್ಕೆ ಹೊರಟಿದ್ದಾರೆ. ಇದರಿಂದ ಜನಗಳಿಗೆ ತಾಂಡವ್ಗೆ ಏನೋ ಒಂದು ಪಾಠ ಕಲಿಸುತ್ತೆ ಅಂತ, ತಾಂಡವ್ ನೋಡಿದ್ರೆ ಎರಡನೇ ಮದುವೆನೂ ಸಹ ಆಗ್ತಾನೆ ಅಂತಲೂ ಸಹ ಇದರಿಂದ ತುಂಬ ಕಾಂಟ್ರವರ್ಸಿ ಸುದ್ದಿ ಶುರು ಆಗುತ್ತೆ. ಇದರಿಂದ ಸಾಕಷ್ಟು ಬೇಸರ ಕೂಡ ಆಗುತ್ತೆ ಅಭಿಮಾನಿಗಳಿಗೆ, ಭಾಗ್ಯಗೆ ಅನ್ಯಾಯ ಆಗಿ ಹೋಯಿತು ಅಂತ. ಇನ್ನೊಂದು ಕಡೆ ಈಗ ಕತೆ ನೋಡಿದ್ರೆ ಈ ಕಡೆ ತಂಗಿ ಕಡೆ ಹೇಳ್ಕೊಂಡು ಹೋಗ್ತಾರೆ, ಇಲ್ಲಿ ತಾಂಡವ್ ಶ್ರೇಷ್ಠ ಪಾತ್ರಕ್ಕೆ ಏನೋ ಒಂದು ಬುದ್ಧಿ ಬರುತ್ತೆ ಕಲಿಸ್ತಾರೆ ಅಂತ ನೋಡಿದ್ರೆ ಅದೇನು ಕಾಣ್ತಿಲ್ಲ ಅಂತ ಹೇಳ್ತಾ ಇದೇ ಕಾರಣಕ್ಕಾಗಿ ಮತ್ತು ಭಾಗ್ಯರಿಗೂ ಕೂಡ ಬೇರೆ ಬೇರೆ ಅವಕಾಶಗಳು ಒದಗಿ ಬಂದಿದೆಯಂತೆ ಸುಷ್ಮಾ ಅವರಿಗೆ. ಅದೇ ಕಾರಣಕ್ಕೆ ಅವರು ಕೂಡ ಸೀರಿಯಲಿಂದ ಆಚೆ ಬರ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಇದರಿಂದ ಇದೊಂದು ದೊಡ್ಡ ಟ್ವಿಸ್ಟ್ ಅಂತಲೂ ಕೂಡ ಹೇಳಲಾಗ್ತದೆ. ಅದು ಇದೇ ಕಾರಣಕ್ಕೆ ಅವರು ಈ ಸೀರಿಯಲಿಂದನೇ ಕಂಪ್ಲೀಟಾಗಿ ಹೊರ ಬಂದಿದ್ದಾರೆ ಅಂತ ಹೇಳಲಾಗುತ್ತೆ ಸುಷ್ಮಾ ಅವರು. ಇನ್ನು ಕಾದು ನೋಡಬೇಕಾಗಿದೆ ಮುಂದೆ ಇನ್ನು ಯಾವ ಥರ ತಿರುವು ಪಡೆದುಕೊಳ್ಳುತ್ತೆ ಅಂತ. ಇದೇ ಕಾರಣಕ್ಕೆ ಅವರು ಸೀರಿಯಲ್ನಿಂದ ಭಾಗ್ಯಲಕ್ಷ್ಮಿಯಿಂದ ಭಾಗ್ಯ ಇನ್ನಿಲ್ಲ ಅಂತ ಹೇಳ್ಬೋದು.